ನಮಸ್ಕಾರ ಇದ್ದು ಬನ್ನಿ. ಮೊದಲಿಂಗೆಲ್ಲ ಮಳೆ ಜೋರಿದ್ದರೆ ಶಾಲೆಗೆ ರಜೆ ಇಲ್ಲ. ಈಗೀಗ ಕಾಲಕ್ರಮೇಣ ಎಂತ ಆಯ್ತು ಹೇಳಿದರೆ, ಮಳೆ ಜೋರಿದ್ದರೆ ಶಾಲೆಗೆ ರಜೆ, ಬಿಸಿಲು ಜೋರಿದ್ದರೂ ಶಾಲೆಗೆ ರಜೆ. ಹತ್ತು ಗಂಟೆಗೆ ತಿಂಡಿ, ಹನ್ನೆರಡು ಗಂಟೆಗೆ ತಿಂಡಿ, ಹೀಗೆ ಹೊಸ ಹೊಸ ಕ್ರಮಾಂಗ. ಬ ರಜೆ ಕೊಟ್ಟಪ್ಪ ಸಿದ್ದೇಶಂಗೆ ಅಂತೆ ಕೂಪಲ ಇಡ್ತಿಲ್ಲ. ಯಾವುದು ಅವಂಗೂ ಉದಾಸನಪ್ಪದು, ನನಗೂ ಚೂರು ಕೆಲಸ ಇತ್ತಿದ್ದು. ಅಂಬಾಗ ಮಕ್ಕಳ ನಮ್ಮ ಒಟ್ಟಿಗೆ ಕರ್ಕೊಂಡೋದ್ರೆ ಎಲ್ಲ ವಿಷಯಕ್ಕೂ ಗೊತ್ತಾಗ್ತು, ರಜೆ ಕಷ್ಟ ಸುಖ ಎಲ್ಲವೇ. ಹಾಗೆ ಅಲ್ಲಿ ಒಂದು ಕರೆಯಲ್ಲಿ ನಾಲ್ಕು ಹಣ್ಣಿನ ಸಸಿ ನೆಡುವಲ್ಲಿ ಆಯ್ತು. ನಿಂಗಳ ಹತ್ತಿರ ಜಾಗೆ ಕರೆ ಕರೆಯಲ್ಲಿದ್ದರೆ ಹಣ್ಣಿನ ಸಸಿ ಎಂಥದ್ದು ಅಕ್ಕು ಅಲಬಲ ಬಪ್ಪದರ ಒಂದು ಒಂದೊಂದು ಊರಿ ಹಾಕಿ ಬದುಕುತ್ತಾರೆ, ಬದುಕು ಹೇಳ್ತೋಳಿ. ಹಾಗೆ ಸಿದ್ದೇಶನೇ ಒಂದು ವಿಡಿಯೋ ಎಲ್ಲ ಮಾಡ್ತಾ ಹೇಳಿ ಹೇಳಿದ. ಹೆಂಗಿದ್ದು ನೋಡಿನೋ ಮಗದ. ಇನ್ನು ಬೇಲಿ ಹಾಕುವಷ್ಟು ಹಾಕಿ ಆಯ್ತು. ಇನ್ನು ಅರಣ್ಯ ಇಲಾಖೆಯೇ ಬರಕಟ್ಟೆ. ಇಲ್ಲಿ ಏಳು ಸರ್ತಿ ಬಾಳೆ ನೆಟ್ಟಾತು. ಕೊನೆ ಹಾಕಲ್ಪ ಈಗ ಹಂದಿ ಕುಚ್ಚಿದ ಈಗ ಕೊನೆ ಆಗಲೇ ಇದೆ. ಕೀಟಂತ ಹಾಕಿದ್ದೆ ನೋಡಿ, ಈಗ ದೊಡ್ಡ ದೊಡ್ಡ ಕೊನೆ ಈಗ ನೋಡಿ ಹೇಗೆ ಸಿಗದು ಹಾಕಿದ್ದೋಳಿ. ಈಗ ಇದರ ಬುಡಲ್ಲಿ ಸಿಗದು ಹಾಕೊಂಡು. ಇನ್ನಿಲ್ಲಿ ಬಾಳೆ ನೆಟ್ಟುವಾಗ ಅಡಕೆ ನೆಟ್ಟುವಾಗ ಅಂಬ ಜಾಗ ಹಾಳು ಮಾಡೋದು ಬೇಡ. ಹಲಸಿನ ಸಸಿ ಸುತ್ತು ನೆಟ್ಟಾಯಿತು. ನಾಲ್ಕೈದು ನಕ್ಷತ್ರ ಎಲ್ಲ ಸಸಿ ನೆಡುವ ಇಲ್ಲಿ ಕರೆಯಲ್ಲಿ. ಇದು ಹಕ್ಕಿಗೆ ಹೋಕ್ಕೂ ಆಯ್ತು, ಮಂಗಂಗೆ ಹೋಕ್ಕೂ ಆಯ್ತು, ಎಲ್ಲವಕ್ಕೂ ಆಯ್ತು, ಮಕ್ಕಳಿಗೂ ಆಯ್ತು. ಬಂದು ಕೊಯ್ದು ತಿಂದಿಕ್ಕೂ ಹೋಗಲಿ. ಮುಂಡಿ ಚಕ್ಕೆ ಸಸಿ ಹಾಕಿದ್ರೆ ಅದನ್ನು ಹಂಡಿಲ ಗಡಿಗಾಗತ್ತು. ಎಂತರ ಮಾಡೋದು ಬೇರೆ ಬಲ್ಲ ಎಂತ ಮಾಡುವ ಇಡಿಯ ಓಲಿ ಕರೆಯಲ್ಲಿ ನೆಡುವ ಇದ್ದಾರೆ. ಹಣ್ಣಪ್ಪಗ ಮಕ್ಕಳ ಆಯ್ಕೆ ಕೊಯ್ದು ತಿಂಗು, ಅದರ ಚೆಂದ ನೋಡುವ. ಅಡಕೆ ಇವಾಗ ಇರುವಾಗ ಸಸಿದ ಬೇರು ಬರ್ತಿದ್ದಪ್ಪ.
ಇದಾದರೂ ಬದುಕುತ್ತಾ ನೋಡುವ, ಇದರ ಎಂತ ಉಂಟು ನೋಡುವ. ಹಾಂ, ವಿಡಿಯೋ ಮಾಡೋದು ಸಿದ್ದೇಶ, ಸಿದ್ದೇಶ ಇಲ್ಲ ವಿಡಿಯೋಗ್ರಫಿ.
ಅಪ್ಪ, ಒಳ್ಳೆ ಒಳ ಬಾಳೆಗೊನೆ ಹೋತಲ್ಲ.
ಹಾಂ, ಹೋತು ಎಂತ ಮಾಡೋದು, ನಮಗೆ ತುಂಬ ಯೋಗ ಇಲ್ಲ. ಇನ್ನು ನಕ್ಷತ್ರ ನೆಡ ಸಸಿ ನೆಡುವ, ನಾವೆಂತ ಬೇರೆ ನೆಡಲಿಲ್ಲ, ಇನ್ನು ಬೇಜಾರಾಗಿ ಹೋಯ್ತು. ಬೇಸಿಗೆ ರಜೆಯಲ್ಲಿ, ಬೇಸಿಗೆಯಲ್ಲೆಲ್ಲ ರಜೆ ಕೊಡಬೇಕಾದ್ದು ಮಳೆಕಾಲದಲ್ಲಿ. ಬೇಸಿಗೆ ರಜೆಯಲ್ಲಿ ಇನ್ನೊಂದು ಇಪ್ಪತ್ತು ದಿನ ಶಾಲೆ ಮಾಡಿ ಮಳೆಕಾಲದಲ್ಲಿ ಇಪ್ಪತ್ತು ದಿನ ರಜೆ ಕೊಡಲಿ. ಈಗ ಮಳೆಕಾಲದಲ್ಲಿ ರಜೆಯಲ್ಲಿ ಹೇಳ್ತವು. ಮಳೆಕಾಲದಲ್ಲಿ ರಜೆ ಕೊಟ್ಟರೆ ಮಕ್ಕಳಿಗೆ ಹಿಂಗೆ ನೆಡೋದರ, ಕೃಷಿ ಮಾಡೋದರ, ಸಸಿ ನೆಡಲೆಲ್ಲ ಬರ್ತವು. ಎಂತ ರೀ ವಿದ್ಯಾವಂತಿ ಹತ್ರ ಹೇಳಕ್ಕೆ, ಇನ್ನು ಮಳೆಕಾಲದಲ್ಲಿ ಒಂದು ತಿಂಗಳು ರಜೆ ಕೊಡಲಿ, ಬೇಸಿಗೆಯಲ್ಲಿ ಶಾಲೆ ಮಾಡಲಿ. ಆಮೇಲೆ ಈ ಸಸಿ ನೆಡೋದು ಇದು ಎಲ್ಲ ಕಾಣ್ತದೆ. ಕೃಷಿ ಮಾಡೋದು ಹೇಗೆ ಎಲ್ಲ ಮಕ್ಕಳಿಗೆ ಅಭ್ಯಾಸ ಆಯ್ತಾರೆ. ಮತ್ತೆಂಥದ್ದು ಬಯಲು ಪ್ರವಾಸದಲ್ಲಿ ಹೋದರೆ ಸಾಲ, ಮಳೆಕಾಲದಲ್ಲಿ ಒಂದು ವಾರ ರಜೆ ಕೊಟ್ಟು ಹಿಂಗೆ ಕೃಷಿ ಮಾಡಿಸಿಕ್ಕೆ ಮಕ್ಕಳ ಹತ್ರ. ಇದು ಲಿಂಬೆ ಹುಳಿ ಸಸಿ ಒಂದೆರಡು, ಅದು ಒಳ್ಳೆ ಉಪ್ಪಿನಕಾಯಿ ಹಾಕಲ್ಲ, ಮಾರಾಟ ಮಾಡಲಿ ಇಡ್ತಿಲ್ಲ ಅದರ.
ಅಪ್ಪ ಅಂದೋನ ಪುಟ್ಟಿನ ಬಿತ್ತಾಕಿತ್ತಲ್ಲ, ಅದು ಹುಟ್ಟಿದ್ದು.
ಹಾಂ ಹಾಂ ಹುಟ್ಟಿದ್ದದು ಹೋಯ್ತಿದೆ ಇಲ್ಲಿ ಗೆರು ಲಾಯಕಕ್ಕೆ ನೆಡುವ ಎದರಾಗದ ಓ ಈಚೆಗೆ ನೆಡೋದು ಅಲ್ಲ, ಎಲ್ಲ ಇಲ್ಲಿಗೆ ಹಾಕು, ಇಲ್ಲೇ ನೆಡುವ ಅಲ್ಲ ಸರಿ ಮಾಡಿ.
ಹಾ.
ಇಲ್ಲಿ ಮಳೆ ನೀರು ಬರ್ತ ಕಾರಣ ಎರಿಯೋದದು. ಅಲ್ಲಿಗೆ ಮಣ್ಣಾಕಿ ಕೊಡು, ಒಂದು ಕಲ್ಲು ಮಡಿಗೆ ತೆಗೆದರೆ ಅದರ ಬೇರಿಂಗೆ ಬೆಟ್ಟಕ್ಕೀಗ. ಹಾಂ,
ಹಾ.
ದೊಡ್ಡ ಆದ ಮತ್ತೆ ಇಲ್ಲೇ ಬುಡ ಮಾಡ್ಲಕ್ಕೊಳ್ಳಿ ಲಾಯಕಕ್ಕೆ.
ಹಾ.
ಈ ನೀರು ಇಲ್ಲಿ ಬತ್ತಲ್ಲದ, ಈ ನೀರಿನ ಬೇರೆ ಮಾಡಿ ಕೊಡಿ.
ಹಾ.
ಈಗ ಆ ನೀರಲ್ಲಿಗೆ ಹೋಗು.
ಹ್ಮ್.
ಹಾಂ, ನಿನ್ನ ಸಸಿಗೆ ನಿಂತಾಗ
ಹಾ. ಹ್ಮ್.
ಲಾಯಕ ಚಿಗುರಲಿ ಮತ್ತೆ ನೋಡು ಹಿಂಗೆ ಅದರ ತೆಗೆದರೆ ಅದರ ಬೇರಿಂಗೆ ಪೆಟ್ಟಾಕು, ಮತ್ತೆ ಎರಡನೇ ಬುಡಂದ ಜೀವ ಕುಡಿ ಇಲ್ಲದ ನೀನು.
ಹ್ಮ್.
ಇಲ್ಲೊಂದು ಲಿಂಬೆ ಹುಳಿ ಸಸಿ ಇದ್ದಿದ, ಅದು ಇಡೀ ಬಲ್ಲೆ ಹೋಯ್ತು. ಹಾಂ,
ಹ್ಮ್.
ಇದ ಹಾಂ, ಹತ್ತಿ ತಂದು ಬಿಡಿಸಕ್ಕದಲ್ಲ ಆಯ್ತು.
ಹಾಂ.
ಹತ್ತಿರ ಹತ್ತಿರ ನೆಡುವ. ತುಂಬ ದೂರ ಹೋದರೆ ಇನ್ನೊಂದು ಇಲ್ಲಿದೆ ನಾವು. ಇದೊಳ್ಳೆ ಉಪ್ಪಿನಕಾಯಿಗೆ ಲಾಯ್ಕ ಆವ್ತಿ ನಿಂಬೋಳಿ. ಲೂಸು ಮೇಗನ ಮಣ್ಣು ಹಾಕಿದ್ರೆ ಲಾಯ್ಕ ಚಿಗುರುಗು. ಮತ್ತೆ ರಜಾ ಸೊಪ್ಪು ಎಲ್ಲ ಹಾಕುವ ರಜಾ ಜೀವ ಕೂಡಿದ ಮತ್ತೆ ರಜೆ ಗೊಬ್ಬರ ಎಲ್ಲ ಹಾಕುವ. ಹಾಂ, ಈಗ ಮೇಗನ ಮಣ್ಣು ಜರಿಸಿ ಹಾಕಿದರೆ ಸಾಕು ನಿಮಗೆ. ಅಲ್ಲಿ ಬೇರೆ ಎಲ್ಲ ಹೆಚ್ಚಿಗೆ ಅಕ್ಕಿ ಮಣ್ಣು ಹಾಕೋದು ಬೇಡ. ಹ್ಞೂ, ಎಲ್ಲ ಕಾಟು ಮುಂದೆ ಇಲ್ಲಿ ಒಂದು ಸಸಿ ಇದ್ದಿದೆ, ನಿನ್ನ ಬಿತ್ತಾಕಿದ ಸಸಿ ಬಂದಿದೆ.
ಹ್ಞೂ.
ಎಲ್ಲಿಲ್ಲ ಬಿತ್ತಾಕಿದ್ದೀನಿ. ಈ ಸಸಿಗೆ ಪಕ್ಕ ಹಾಕಿದ್ದೆ. ಕೆರಿಯೋದಕ್ಕೂ ಆತು, ಸಸಿ ಹಾಳಪ್ಪದಕ್ಕೂ ಆತು. ಇದೆಲ್ಲ ಕಾಟು ಮುಳ್ಳಿಪ್ಪ ಜಾತಿದ ಯಾವಾಗ ಹಾಕೊಳ್ಳಿಲ್ಲ ಜರಿತಕ್ಕಾಗುತ್ತಾನೆ ಇಲ್ಲ ನಷ್ಟಪ್ಪಲೆಂತಿಲ್ಲ ಇದರಲ್ಲಿ. ಹಾಂ, ಒಳ್ಳೆ ಚಂದ ಕಾಣ್ತಲ್ಲ ಅದು ಗುಡ್ಡೆಲ್ಲ. ಹಾಂ, ಇಲ್ಲಿ
ಇದ ಅಪ್ಪನ ಗೋಡ್ಲೇಲಿ ಒಂದು ಡಿಶಿಂದ ಗಾರ್ಡನ್ ಮಾಡಿದ್ದು. ಇದು ನೆಟೆಲ್ಲ ಹೂವಿನ ಸಸಿ ಎಲ್ಲ ಸತ್ತು ಹೋಗ್ತಿದ್ದು. ಸುತ್ತೂ ಪೈನಾಪಲಿನ ಸಸಿ ನಟ್ಟಿಕ್ಕಿ ಕೆಳದಿಗೆಲ್ಲ ಹಣ್ಣಿನ ಸಸಿ ನಟ್ಟಿದ್ದು. ಒಳ್ಳೆ ಚಿಗುರಿ ಬಂದಿತ್ತು ಸಸಿ. ಇದ ಎಷ್ಟು ಚಿಗುರಿಯವರು ಹಿಂಗಿಪ್ಪ ಹುಳುಗ ತಿಂತಿದ್ದ.
ಒಳ್ಳೆ ನಂಗೆ ಸಿಸಿಲ ಕಾಡಿ ಕೊಟ್ಟದ್ದು ಗುಂಡು ಗುಂಡು ಇತ್ತು.
ಕಂಬಳಿ ಹುಳ ಅಂತ ಇತ್ತಲ್ಲ, ಲಾಲ್ತಕ್ಕೆ ಚಿಗುರಿತ್ತು. ಒಂದು ಎಲೆ ಸರಿಯಾಗಿಲ್ಲ. ಲಾಲ್ಕ ಚಿಗುರಿ ಬಂದಿತ್ತು ಈ ಸಸಿ, ಗುಂಡು ಗುಂಡಿತ್ತು. ಅದೇ ಆ ಕಂಬಳಿ ಹುಳದ ಕೆಲಸ, ತಿಂದಾಕುದು ಫುಲ್. ಇದ ಜಮ್ಮುನ ಎರಡು ಸಿಸ ಸಸಿಯ ನನ್ನನ್ನ ಬರ್ಡೇಗೆ ಕೊಟ್ಟದ್ದು. ಇದ ಇದೊಂದು ನಿಂಬೋಳಿ ಹಂಗಿಪ್ಪ ಅಕ್ಕ ಕೊಟ್ಟ ಹಣ್ಣಿನ ಸಸಿ ಬರ್ಡೇಗೆ.
ಹೊತ್ತು ಹೋದ ಪಂಚಾಯಿತಿಗಪ್ಪ ಸಿದ್ದೇಶನೊಂದು ವಿಡಿಯೋ ಮಾಡಿದ್ದದು ಹೆಂಗಾಯ್ದಳೆಂದು ತಿಳಿಸಿಬೇಕು. ಇನ್ನೀಗ ಮುಂದೆ ಬೆಳೆದು ಪಪ್ಪ ಮಲ್ಲದ ಹಂಗೊಂದು ಅಭ್ಯಾಸ ಆಗಲಿ ಹೇಳಿ ಕಾಮ. ಹೇ ರಾಮ್.